ಯತೀಂದ್ರ ವಿರುದ್ಧ ಮತ್ತೊಂದು ಹಸ್ತಕ್ಷೇಪದ ಆರೋಪ ಕೇಳಿ ಬರ್ತಾ ಇದೆ. ಜಾರ್ಜ್ ಬಳಿಕ ತನ್ವೀರ್ ಸೇಠ್ ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಪರಮೇಶ್ವರ್ ಮುಂದೆಯೇ ಶಾಸಕ ತನ್ವೀರ್ ಸೇಠ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇವರು ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿ ಇರೋರು. ಪೊಲೀಸ್ ಠಾಣೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಎಲ್ಲಿವರೆಗೂ ಅಂತ ಹೇಳಿದ್ರೆ ಕಾರ್ಯಕ್ರಮದಿಂದ ಹೊರ ನಡೆಯೋದಕ್ಕೆ ಮುಂದಾಗಿದ್ದಾರೆ ತನ್ವೀರ್ ಸೇಠ್. ಪರಮೇಶ್ವರ್ ತನ್ವೀರ್ ಸೇಠ್ ಅವರ ಮನವೊಲಿಕೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅದಕ್ಕೂ ಮಣಿಯದೇನೆ ಹೊರ ಹೋಗೋದಕ್ಕೆ ಪ್ರಯತ್ನಿಸಿದ್ದಾರೆ ತನ್ವೀರ್ ಸೇಠ್. ಬಳಿಕ ಒಲ್ಲದ ಮನಸ್ಸಿನಿಂದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಈಗ ಹೇಳಿರೋದು ನನ್ನ ಗಮನಕ್ಕೆ ಹೇಳ್ತೀನಿ.
ಇಲ್ಲ, ಏನು ಆರೋಪ ಬರೀ ನಾವೇ ತಗೊಳ್ಳೋದು ಬೇಕಾಗಿಲ್ಲ. ಇಲ್ಲ, ನಾನೇ ಮಾತಾಡಲ್ಲ ಈಗ. ಟೈಮ್ ನನಗೆ ಆಮೇಲೆ.
ಈಗ ಹೇಳಿರೋದು ನನ್ನ ಗಮನಕ್ಕೆ ಹೇಳ್ತೀನಿ.
ಇಲ್ಲ, ಏನು ಆರೋಪ ಬರೀ ನಾವೇ ತಗೊಳ್ಳೋದು ಬೇಕಾಗಿಲ್ಲ. ಇಲ್ಲ, ನಾನೇ ಮಾತಾಡಲ್ಲ ಈಗ. ಟೈಮ್ ನನಗೆ ಆಮೇಲೆ.
ಈಗ ಹೇಳಿರೋದು ನನ್ನ ಗಮನಕ್ಕೆ ಹೇಳ್ತೀನಿ.
ಇಲ್ಲ, ಏನು ಆರೋಪ ಬರೀ ನಾವೇ ತಗೊಳ್ಳೋದು ಬೇಕಾಗಿಲ್ಲ. ಇಲ್ಲ, ನಾನೇ ಮಾತಾಡಲ್ಲ ಈಗ.
ಯಾವುದೇ ಕೂಡ ಸಂದೇಹಕ್ಕೆ ಆಸ್ಪದ ಕೊಡದೆ
139 ಸ್ಥಾನಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿದೆ. ನಮ್ಮ ಸರ್ಕಾರ ಅಸ್ತಿತ್ವದಲ್ಲಿದೆ. ಇದರ ಜೊತೆಗೆ ಇದನ್ನು ಹೇಳಿದ್ದೇನೆ, ಯಾರಿಗೂ ಅಧಿಕಾರ ಶಾಶ್ವತ ಅಲ್ಲ. ನಾನು ಏನೇನು ನಿರೀಕ್ಷೆ ಮಾಡಿಕೊಂಡ್ರು ಪ್ರಕೃತಿಯ ನಿಯಮನೇ ಬೇರೆ ಇರುತ್ತೆ. ಹಾಗಾಗಿ ನಮ್ಮ ಪಕ್ಷದಲ್ಲಿ ವರಿಷ್ಠರು ಇದನ್ನು ಒಂದು ತೀರ್ಮಾನ ತಗೋತೀವಿ ಅಂತ ಹೇಳಿದ ಮೇಲೆ ಅಲ್ಲಿಂದ ಏನೇ ತೀರ್ಮಾನ ಬರೋವರೆಗೂ ನಾವು ಅದನ್ನು ಮತ್ತೆ ಸಾರಿ ಸಾರಿ ಮಾತಾಡುವಂಥದ್ದು ಸರಿಯಲ್ಲ.
ರಾಮ್ ಇದಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನ ಹಂಚ್ಕೊಳ್ತಾರೆ. ರಾಮ್, ಮೊದಲನೇದಾಗಿ ಜಾರ್ಜ್ ಆಯ್ತು, ಬಟ್ ಜಾರ್ಜ್ ಅವ್ರ ವಿಚಾರದಲ್ಲಿ ಒಂದ್ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಒಮ್ಮೆ ಅವರೇ ಹೇಳಿದ್ದಿದೆ, ಇಲ್ಲ ಯಾರ ಹಸ್ತಕ್ಷೇಪನೂ ಇಲ್ಲ, ಸರಿಯಾಗಿದೆ ಅನ್ನೋದಾಗಿ. ಬಟ್ ತನ್ವೀರ್ ಸೇಠ್ ವಿಚಾರದಲ್ಲಿ ಹಾಗಲ್ಲ, ಅವ್ರು ಓಪನ್ ಒಂದು ಕಾರ್ಯಕ್ರಮಕ್ಕೆ ಬಂದಿರೋರು ಆ ರೀತಿಯಾಗಿ ಮಾತನಾಡಿದ್ದಾರೆ. ಹಾಗೆ ಪರಮೇಶ್ವರ್ ಅವರು ಅವ್ರನ್ನ ಮನವೊಲಿಸೋ ಪ್ರಯತ್ನ ಮಾಡಿರೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ರಾಮ್,
ಖಂಡಿತವಾಗಿ ಚೈತ್ರ, ಕಾಂಗ್ರೆಸ್ ಸರ್ಕಾರದಲ್ಲಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರ ಹಸ್ತಕ್ಷೇಪದ ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಈ ಹಿಂದೆ ಜಾರ್ಜ್ ಅವರ ವಿಚಾರದಲ್ಲಿ ಒಮ್ಮೆ ಈಗ ಜಾರ್ಜ್ ಅವರು ರಾಜೀನಾಮೆ ಕೊಡಲಿಕ್ಕೆ ಸಿದ್ಧರಾಗಿದ್ರು ಅನ್ನೋ ಒಂದು ಚರ್ಚೆ ಆರಂಭವಾಗಿತ್ತು. ತದನಂತರ ಜಾರ್ಜ್ ಈ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟರು. ಆದರೆ ಮೈಸೂರು ಶಾಸಕ ತನ್ವೀರ್ ಸೇಠ್ ಅವರ ವಿಚಾರದಲ್ಲಿ ತಾವು ಅವರು ಮಾತನಾಡುವಂತಹ ಮಾತಿನಲ್ಲಿ ಮತ್ತೆ ಆ ಒಂದು ಕಾರ್ಯಕ್ರಮದಲ್ಲಿ ಅವರು ನಡೆದುಕೊಂಡಂತಹ ರೀತಿ ಬಹಿರಂಗವಾಗಿ ಅವರು ಅಸಮಾಧಾನವನ್ನು ಹೊರಹಾಕಿರುವಂಥದ್ದು. ಮೈಸೂರಿನ ಸಿದ್ಧಾರ್ಥನಗರ ಸಂಚಾರ ಪೊಲೀಸ್ ಠಾಣೆಯ ಉದ್ಘಾಟನೆ ಇತ್ತು. ಖುದ್ದು ಗೃಹ ಸಚಿವ ಪರಮೇಶ್ವರ್ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದರು. ಆ ಸಂದರ್ಭದಲ್ಲಿ ಅವರು ವೇದಿಕೆ ಕಾರ್ಯಕ್ರಮಕ್ಕೆ ಹೋಗಕ್ಕೆ ನಿರಾಕರಿಸ್ತಾರೆ. ನಾನು ಯಾವುದೇ ಕಾರಣಕ್ಕೂ ವೇದಿಕೆ ಕಾರ್ಯಕ್ರಮಕ್ಕೆ ಬರೋದಿಲ್ಲ ಅಂತೇಳಿ. ಮತ್ತೆ ಅವರ ಮನವೊಲಿಸುವ ಕೆಲಸವನ್ನ ಪರಮೇಶ್ವರ್ ಅವರು ಮಾಡ್ತಾರೆ, ಮತ್ತೆ ಶಾಸಕ ಅನಿಲ್ ಚಿಕ್ಕಮಾದು ಮಾಡ್ತಾರೆ. ತಾವು ಅಲ್ಲಿ ಗಮನಿಸಬೇಕು, ತನ್ವೀರ್ ಸೇಠ್ ಅವರು ನಾನು ಒಂದು ವೇಳೆ ವೇದಿಕೆಗೆ ಬಂದ್ರೆ ಅಲ್ಲಿ ಮಾತನಾಡುವ ರೀತಿಯೇ ಬೇರೆ ಆಗಿರುತ್ತೆ ಅಂತ ಹೇಳ್ತಾರೆ. ಸೊ ಹೀಗಾಗಿ ಅವರ ಮನವೊಲಿಸುವ ಕೆಲಸವನ್ನ ಪರಮೇಶ್ವರ್ ಅವರು ಬಿಡ್ತಾರೆ. ಹೇಗೋ ಕೊನೆಗೆ ಒಲ್ಲದ ಮನಸ್ಸಿನಲ್ಲೇ ತನ್ವೀರ್ ಸೇಠ್ ಅವರು ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅದಾದ ನಂತರ ಅವರು ಬಂದು ಮಾಧ್ಯಮ ಜೊತೆ ಮಾತನಾಡುವಂತಹ ಸಂದರ್ಭದಲ್ಲಿ ಈ ಹಸ್ತಕ್ಷೇಪದ ವಿಚಾರವಾಗಿ ನೇರವಾಗಿ ತನ್ವೀರ್ ಸೇಠ್ ಅವರಿಗೆ ಪ್ರಶ್ನೆಯನ್ನ ಕೇಳಲಾಗ್ತದೆ. ಆ ಒಂದು ಸಂದರ್ಭದಲ್ಲಿ ಅವರು ನನ್ನ ಕ್ಷೇತ್ರದಲ್ಲಿ ಮಾತ್ರವಲ್ಲ, ರಾಜ್ಯದ ಎಲ್ಲ ಕಡೆಗಳಲ್ಲೂ ಸಹ ಈ ಹಸ್ತಕ್ಷೇಪದ ಮಾತು ಕೇಳಿ ಬರ್ತಾ ಇದೆ, ನಾನು ಸಮಯ ಬಂದಾಗ ಮಾತನಾಡ್ತೀನಿ ಅಂತ ಹೇಳಿದ್ರೆ ಅವರೆಲ್ಲೂ ಸಹ ಹಸ್ತಕ್ಷೇಪ ಆಗ್ತಾ ಇಲ್ಲ, ನಮ್ಮ ಸರ್ಕಾರದಲ್ಲಿ ಆ ಥರ ಇಲ್ಲ ಅಂತೇಳಿ ಒಂದು ಸ್ಪಷ್ಟನೆಯನ್ನ ಕೊಡ್ಬೋದಾಗಿತ್ತು. ಆದ್ರೆ ಅವರು ಯಾವುದೇ ಕಾರಣಕ್ಕೂ ಆ ಸ್ಪಷ್ಟನೆಯನ್ನು ಕೊಡೋದಿಲ್ಲ. ಅಂದ್ರೆ ಹಸ್ತಕ್ಷೇಪದ ವಿಚಾರ ರಾಜ್ಯಾದ್ಯಂತ ಈ ರೀತಿಯ ವಿಚಾರಗಳು ನನಗೂ ಸಹ ಕೇಳಿ ಬಂದಿದೆ, ನನ್ನ ಕ್ಷೇತ್ರ ಒಳಗೊಂಡಂತೆ ಈ ಹಸ್ತಕ್ಷೇಪದ ಬಗ್ಗೆ ಮುಂದಿನ ದಿನಗಳಲ್ಲಿ ಮಾತನಾಡ್ತೀನಿ ಅಂತ ಹೇಳಿದ್ರು. ಅವರು ಅಷ್ಟಕ್ಕೆ ಸುಮ್ಮನಾಗೋದಿಲ್ಲ. ಅವ್ರು ಹೇಳುವಂಥದ್ದು ಕೆಲವರು ಶಂಕದಿಂದ ಬಂದ್ರೇನೆ ತೀರ್ಥ ಅನ್ನೋ ರೀತಿ ವರ್ತಿಸ್ತಾ ಇದ್ದಾರೆ, ಮುಂದಿನ ದಿನದಲ್ಲಿ ನಾವು ಸಹ ಶಂಕ ಊದುವಂತ ಕೆಲಸವನ್ನ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಸಹ ಸೇರಿಸ್ತಾರೆ. ಹೀಗಾಗಿ ಎಲ್ಲೋ ಒಂದು ಕಡೆ ಅವರು ಪರೋಕ್ಷವಾಗಿ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಟಾಂಗ್ ಕೊಡುವಂಥದ್ದು, ಅಂದ್ರೆ ಯಾವುದೇ ಅಧಿಕಾರಿಗಳಿರ್ಬೋದು ಅಥವಾ ಅವರ ಒಂದು ಕೆಲಸ ಕಾರ್ಯಗಳಲ್ಲಿ ಯಾರು ಹೇಳಿದ್ರೆ ಮಾತ್ರ ಕೆಲಸ ಆಗ್ತಾ ಇದೆ, ನಾನು ಹೇಳಿದ್ರೆ ಕೆಲಸ ಆಗ್ತಾ ಇಲ್ಲ ಅನ್ನೋ ಒಂದು ಅಸಮಾಧಾನವನ್ನ ಅವರು ಹೊರ ಹಾಕ್ತಾರೆ. ಮತ್ತೆ ಇದರ ಜೊತೆಗೆ ಪೊಲೀಸ್ ಠಾಣೆಯ ಒಳಭಾಗದಲ್ಲಿ ಕುಳಿತುಕೊಂಡಂತ ಸಂದರ್ಭದಲ್ಲೂ ನೇರವಾಗಿ ಪರಮೇಶ್ವರ್ ಅವ್ರಿಗೆ ಹೇಳ್ತಾರೆ, ನಾನು ಗೃಹ ಇಲಾಖೆಗೆ ಅಂದ್ರೆ ಪೊಲೀಸ್ ಇಲಾಖೆಗೆ, ನಮ್ಮ ಮೈಸೂರಿನ ಪೊಲೀಸ್ ಇಲಾಖೆಗೆ ಸಾಕಷ್ಟು ಅನುದಾನವನ್ನ ನನ್ನ ಶಾಸಕರ ನಿಧಿಯಿಂದ ಕೊಟ್ಟಿದ್ದೇನೆ ಅಂತೇಳಿ. ಆ ವೇಳೆ ಪರಮೇಶ್ವರ್ ಅವರು ಕೈ ಮುಗಿದು ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತಾರೆ. ಆದ್ರೆ ಮುಂದುವರೆದಂತಹ ತನ್ವೀರ್ ಸೇಠ್ ಅವರು, ಆದ್ರೆ ನಿಮ್ಮ ಅಧಿಕಾರಿಗಳು ಯಾರೂ ಸಹ ನನ್ನ ಮಾತನ್ನ ಕೇಳ್ತಾ ಇಲ್ಲ ಅಂತೇಳಿ, ಅಂದ್ರೆ ಎಲ್ಲೋ ಒಂದು ಕಡೆ ತಮ್ಮ ಪಕ್ಷದ ಸರ್ಕಾರದ ಅಧಿಕಾರಿಗಳೇ ನನ್ನ ಮಾತನ್ನ ಕೇಳ್ತಾ ಇಲ್ಲ ಅನ್ನೋ ಅಸಮಾಧಾನ ಒಂದು ಕಡೆ, ಮತ್ತೆ ಬೇರೆ ಬೇರೆಯವರ ಹಸ್ತಕ್ಷೇಪ ಏನಾಗ್ತಾ ಇದೆ, ಮತ್ತೆ ಯತೀಂದ್ರ ಅವರ ಹಸ್ತಕ್ಷೇಪ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಶಾಸಕ ತನ್ವೀರ್ ಸೇಠ್ ಅವರು ಬಹಿರಂಗವಾಗಿಯೇ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ವಿಚಾರ ಅಂದ್ರೆ ಈ ಹಸ್ತಕ್ಷೇಪದ ವಿಚಾರವನ್ನ ನಾನು ಮುಂದಿನ ದಿನದಲ್ಲಿ ಮಾತನಾಡ್ತೇನೆ ಅಂತ ಹೇಳಿದ್ರೆ ಯಾವಾಗ ಅವರು ಆ ಒಂದು ಮಾತುಗಳನ್ನ ಹೇಳ್ತಾರೆ, ಯಾವ ರೀತಿಯಂತ ಹಸ್ತಕ್ಷೇಪ ಆಗ್ತಾ ಇದೆ, ಯಾವ ಕಾರಣಕ್ಕೆ ತನ್ವೀರ್ ಸೇಠ್ ಅವರು ಹೇಳುವಂತಹ ಕೆಲಸಗಳು ಆಗ್ತಾ ಇಲ್ಲ, ಇವೆಲ್ಲವನ್ನು ಸಹ ಮುಂದಿನ ದಿನಗಳಲ್ಲಿ ಶಾಸಕ ತನ್ವೀರ್ ಸೇಠ್ ಅವರೇ ಸ್ಪಷ್ಟಪಡಿಸಬೇಕಾಗ್ತದೆ. Chaitra.
Okay, thank you Ram ಮಾಹಿತಿಗಾಗಿ.